ಇವಾಗ ಒಂದು ಎಕರೆ ನಾವು ಹೊಲ ಶುಂಠಿ ಮಾಡ್ತೀವಿ ಅಂದರೆ ಮಿನಿಮಮ್ 3ರಿಂದ 4 ಲಕ್ಷ ಅಂತ ಎಲ್ಲ ಅಂದಾಜು ಇಟ್ಕೊಂಡಿರ್ತಾರೆ. ಸೊ ಫಸ್ಟು ನಾನು ನಿಮಗೆ ಹೇಳೋದು, ಗೌರ್ನಮೆಂಟ್ ಕಡೆಯಿಂದ ನಮಗೆ ಎಷ್ಟು ಕಡಿಮೆ ಬಡ್ಜೆಟಿಗೆ ಔಷಧಿಗಳು ಸಿಗ್ತವೆ ಅದನ್ನು ಫಸ್ಟು ನೀವು ತೊಗೊಂಬಂದು ಇಟ್ಕೊಂಬಿಡಿ. ಒಂದು ಸೀಸನ್ನಿಗೆ ಒಂದು 6 ಮಂತಿಗೆ ಎಷ್ಟು ಬೇಕೋ ಅಷ್ಟು ಔಷಧಿಗಳನ್ನು ಅಲ್ಲಿ ತೊಗೊಂಬಂದು ಇಟ್ಕೊಳ್ಳಿ. ಅದಾದಮೇಲೆ ಅಂಗಡಿಗಳಲ್ಲಿ ಯಾವುದೇ ಕಾರಣಕ್ಕೂ ಅನ್ಬ್ರ್ಯಾಂಡೆಡ್ಗಳನ್ನು ಟ್ರೈ ಮಾಡೋಕ್ಕೆ ಹೋಗಬೇಡಿ. ಬ್ರ್ಯಾಂಡೆಡ್ಗಳನ್ನೇ ಏನಕ್ಕೆ ಹೇಳ್ತೀವಿ ಅಂತಂದರೆ, ಬ್ರ್ಯಾಂಡೆಡಲ್ಲಿ ನಿಮಗೆ ಕಂಟೆಂಟ್ ಏನು ಹಾಕಿರ್ತಾರಲ್ಲ ಆ ಕಂಟೆಂಟು ಮ್ಯಾಕ್ಸಿಮಮ್ ಇದ್ದೇ ಇರುತ್ತೆ ಅದರಲ್ಲಿ. ಅನ್ಬ್ರ್ಯಾಂಡೆಡಿಗೆ ಹೋದಾಗ ಏನಾಗುತ್ತೆ ಅಂದರೆ, ಸೊ ನಮಗೆ ಕ್ವಾಲಿಟೀಲಿ ಇಶ್ಯೂಸ್ ಆಗುತ್ತೆ. ಆವಾಗ ನಾವು ಅಂದ್ಕೊಂಡಂಗೆ ರಿಸಲ್ಟ್ ಸಿಗೋದಿಲ್ಲ. ಸೊ ಹಾಗಾಗಿ ನಾನು ಆಲ್ಮೋಸ್ಟು ಬ್ರ್ಯಾಂಡೆಡ್ ಯಾವುದಿರುತ್ತೆ ಅದನ್ನೇ ಚೂಸ್ ಮಾಡ್ತೀನಿ. ಕೇಳ್ಬೋದು ನನಗೆ, ಯಾಕೆ ಟಾಟಾನೇ ಯೂಸ್ ಮಾಡ್ತೀರಾ, ಅಡಾಮ ಯೂಸ್ ಮಾಡ್ತೀರಾ, ಬಯರ್ ಕಂಪ್ನಿದು ಯೂಸ್ ಮಾಡ್ತೀರಾ ಅಥವಾ ಸೆಕೆಂಟಾ ಕಂಪ್ನಿ ಯೂಸ್ ಮಾಡ್ತೀರಾ? ಇವೆಲ್ಲ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಇರ್ತವೆ. ಸೊ ಬೇರೆದು ಕೂಡ ಇರ್ಬೋದು, ನಂಗೆ ಅಷ್ಟು ಐಡಿಯಾ ಇಲ್ಲ, ನನಗೆ ಗೊತ್ತಿರೋದ್ರಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ. ಸೊ ಯಾವುದಾದ್ರೂ ಯೂಸ್ ಮಾಡಿ, ಬಟ್ ಕಂಟೆಂಟ್ ಓರಿಯೆಂಟೆಡ್ ಮೇಲೆ ಹೋಗಿ. ಪ್ರತಿಯೊಂದೂ ಕೂಡ ಕಂಪ್ನಿಗಳೇ, ಹಾಗಂತ ಯಾವುದನ್ನು ನಾವು ಅಲ್ಲಗಳೆಯೋಕ್ಕಾಗೋದಿಲ್ಲ. ಎಲ್ಲ ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಪ್ರಾಡಕ್ಟ್ಗಳನ್ನು ತಂದಿರ್ತಾರೆ. ಸೊ ನಿಮಗೆ ಯಾವ ಕಂಟೆಂಟ್ ಬೇಕು, ಯಾವ ಕಾಂಬಿನೇಷನ್ ಬೇಕು, ಅದ್ರ ಕಡೆ ಗಮನ ಕೊಡಬೇಕು. ನನಗಿಷ್ಟ ಆಗಿರೋದು ಅದನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಅದನ್ನು ನೀವು ಟ್ರೈ ಮಾಡ್ಬೋದು. ಟ್ರೈ ಮಾಡಿ ಅದು ಸ್ಯಾಟಿಸ್ಫೈಡ್ ಆಗಲಿಲ್ಲ ಅಂತಂದರೆ ಬೇರೆದನ್ನು ಕೂಡ ಟ್ರೈ ಮಾಡ್ಬೋದು. ಬಟ್ ಏನಂದರೆ ಇದರಲ್ಲಿ ಹೀಗೆ ಆಗೇ ಆಗುತ್ತೆ ಅಂತ ಯಾರೂ ಹೇಳೋದಿಲ್ಲ ನಿಮಗೆ. ಬಟ್ ನೀವು ಏನಂದರೆ ಒಂದು ಹೋಪ್, ಇವಾಗ ನೋಡಿ ಚೇಂಜಸ್ ಆಗಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಈ ಥರ ಆಗಿದೆ ಚೇಂಜಸ್ಗಳು. ಸೊ ಸ್ವಲ್ಪ ಚೆನ್ನಾಗಿದ್ದವು ನೋಡಿರಿ, ಕಂಪ್ಲೀಟ್ ಕ್ಯೂರಾಗಿ ಹೆಲ್ದಿಯಾಗಿ ಆಗ್ತಾಯಿದ್ದಾವೆ. ಇವಾಗ ಈ ಎಲೆ ನೋಡಿ, ಹಳೆ ಎಲೆ ನೋಡಿ, ಇಲ್ಲಿ ತನಕ ಇದ್ದಿರೋ ಎಲೆಗೂ ಮೇಲ್ಗಡೆ ಬಂದಿರತಕ್ಕಂತಹ 4-5 ಎಲೆಗೂ ಡಿಫ್ರೆನ್ಸ್ ನೋಡಿ ನೀವೇ. ಸೊ ಇದಕ್ಕೆ ಇವಾಗ ಆಲ್ಮೋಸ್ಟ್ ಒಂದು 7 Days ಆಯ್ತು ಅಂತ ತಿಳ್ಕೊತೀನಿ. Nativo ಸ್ಪ್ರೇ ಮಾಡಿಬಿಟ್ಟು 21ಗೆ 22ಗೆ ಹೊಡೆದಿದ್ದಾರೆ. 6 to 7 days ಆಗಿದೆ ಇವತ್ತಿಗೆ. ಸೊ ಇನ್ನೂ ಒಂದು 7 Days ಇದಕ್ಕೆ ಟೈಮ್ ಇರುತ್ತೆ. ಮಳೆ ತುಂಬ ಬರ್ತಾಯಿದೆ. ಏನಂತಂದರೆ ಇನ್ನೂ ಒಂದು 7 Days interval ಆದಮೇಲೆ ಇದಕ್ಕೊಂದು ಬೇರೆ ಯಾವ್ದಾರ ಒಂದು ಕಾಂಬಿನೇಷನ್ ಅವ್ರಿಗೆ ಹೇಳ್ತೀನಿ ಹೊಡೆಯೋದಕ್ಕೆ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿ, ನಾನು ಅದ್ರದ್ದು ಕೂಡ ವೀಡಿಯೋಸ್ ನಿಮಗೆ ಎಲ್ಲ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. Thank you.